ಸುಮಾರು ವರ್ಷಗಳಿಂದ ಹೆಸರುವಾಸಿಯಾದ ವಿಶ್ವನಾಥ ಜನಸೇವಾ ಫೌಂಡೇಶನ್ ನಡೆಸಿಕೊಂಡು ಬರುತ್ತಿರುವ ಸ್ಯಾಟಲೈಟ್ ಕೋಚಿಂಗ್ ಸೆಂಟರ್ ಸಂಕೇಶ್ವರ ಪಟ್ಟಣದಲ್ಲಿ ತಲೆ ಎತ್ತಿ ಇತ್ತೀಚೆಗೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನಲ್ಲಿ ಶಿಕ್ಷಣ ಒದಗಿಸುವ ಕ್ಷೇತ್ರದಲ್ಲೇ ಅತ್ಯಂತ ಒಳ್ಳೆ ಜನಮನ ಗಳಿಸಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ನಮ್ಮ ಹೆಮ್ಮೆಯ ವಿಶ್ವನಾಥ್ ವಾಜಂತ್ರಿ ಅವರ ಕಾರ್ಯ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪ್ರತಿಯೋರ್ವ ಸಿಬ್ಬಂದಿಗಳಿಗೆ ಮುಕ್ತ ಸ್ವಾತಂತ್ರ್ಯವನ್ನ ನೀಡಿ ಗುರಿ ಸಾಧಿಸುವ ಪಥದಲ್ಲಿ ವಿದ್ಯಾರ್ಥಿಗಳ ಬಾಳಿಗೆ ದಾರಿದೀಪವಾಗಿದ್ದಾರೆ. ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಫಲಿತಾಂಶದಲ್ಲಿ ಏರಿಕೆ ಕಂಡು ವಿದ್ಯಾರ್ಥಿಗಳು ಪೋಷಕರೇ ಹೆಮ್ಮೆಯಿಂದ ಹೊಗಳುವಂತೆ ಮಾಡಿದ್ದ ಕೀರ್ತಿ ನಮ್ಮ ಸ್ಯಾಟಲೈಟ್ ಕೋಚಿಂಗ್ ವಿದ್ಯಾಸಂಸ್ಥೆಯ ಸರ್ವರಿಗೂ ಸಲ್ಲುತ್ತದೆ. ನಮ್ಮ ಸಂಸ್ಥೆಯ ವೈಶಿಷ್ಟ್ಯಗಳು: ನುರಿತ ಹಾಗೂ ಪ್ರತಿಭಾವಂತ ಶಿಕ್ಷಕ ಹಾಗೂ ಶಿಕ್ಷಕಿಯರಿಂದ ಪಾಠ ಬೋಧನೆ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದಲ್ಲಿ ವೈಯಕ್ತಿಕ ಕಾಳಜಿ ವಹಿಸಿ ಫಲಿತಾಂಶ ಸುಧಾರಿಸುವುದು, ಸುಸಜ್ಜಿತವಾದ ಕಟ್ಟಡದಲ್ಲಿ ವಿಶಾಲ ಕ್ಲಾಸ್ ರೂಂಗಳು, ಫಲಿತಾಂಶ ಸುಧಾರಣೆಗಾಗಿ ಪ್ರತಿ ವಾರಕ್ಕೊಮ್ಮೆ ಪರೀಕ್ಷೆ ನಡೆಸಲಾಗುವುದು, ವಿದ್ಯಾರ್ಥಿಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ, ಬೇಸಿಗೆ ಶಿಬಿರ ಹಮ್ಮಿಕೊಂಡು ಶೈಕ್ಷಣಿಕ ಪ್ರವಾಸ ಕೈಗೊಳ್ಳಲಾಗುವುದು, ವಿದ್ಯಾರ್ಥಿಗಳ ದೈಹಿಕ ಮತ್ತು ಮಾನಸಿಕವಾಗಿ ಸದೃಢವಾಗಿಸಲು ಕ್ರೀಡಾಕೂಟಗಳನ್ನು ಹಮ್ಮಿಕೊಂಡು ಬಹುಮಾನ ವಿತರಿಸಲಾಗುವುದು, ಬಡ ಮಕ್ಕಳಿಗೆ ಅತಿ ಕಡಿಮೆ ಫೀ ತೆಗೆದುಕೊಂಡು ಶಿಕ್ಷಣ ಒದಗಿಸಲಾಗುವುದು, ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುತ್ತಿರುವ ಏಕೈಕ ವಿದ್ಯಾಸಂಸ್ಥೆಯಾಗಿದೆ. ನಮ್ಮ ಸಂಸ್ಥೆಯಲ್ಲಿ ಒಮ್ಮೆ ಪ್ರವೇಶ ಪಡೆದರೆ ಅಂತಹ ಮಕ್ಕಳಿಗೆ ಉದ್ಯೋಗ ಸಿಗುವವರೆಗೂ ನಿತ್ಯ ಪಾಠ ಬೋಧನೆ. ನಮ್ಮ ಸ್ಯಾಟಲೈಟ್ ಕೋಚಿಂಗ್ ಸೆಂಟರ್ ಇತರೆ ಕಾರ್ಯಕ್ರಮಗಳು: ವಿದ್ಯಾರ್ಥಿಗಳ ಮನೋವೈಜ್ಞಾನಿಕ ಅಭಿವೃದ್ಧಿಗಾಗಿ ಹಲವಾರು ಸಾಧಕರಿಂದ ವಿಶೇಷ ಬೋಧನೆ, ಮಕ್ಕಳಲ್ಲಿ ಸಂವಿಧಾನದ ಮಹತ್ವ ತಿಳಿಸಲಾಗುವುದು, ಪ್ರತ್ಯೇಕ ವಕೀಲರಿಂದ ಕಾನೂನಿನ ಅರಿವು ಮೂಡಿಸಲಾಗುವುದು, ವೈದ್ಯಾಧಿಕಾರಿಗಳಿಂದ ಮಕ್ಕಳಲ್ಲಿ ಆರೋಗ್ಯ ಅರಿವು ಮೂಡಿಸಲಾಗುವುದು, ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪೊಲೀಸರಿಂದ ಜಾಗೃತಿ ಮೂಡಿಸಲಾಗುವುದು, ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸ ನೀಡಲಾಗುವುದು. ವಿದ್ಯಾರ್ಥಿಗಳ ಮುತ್ತೈದೆ ತಾಯಂದಿರಿಗೆ ಭಾರತೀಯ ಸಂಪ್ರದಾಯದಂತೆ ಮಡಿಲು ತುಂಬುವ ಅಥವಾ ಉಡಿ ತುಂಬುವ ವಿಶಿಷ್ಟ ಕಾರ್ಯಕ್ರಮ. ವಿದ್ಯಾರ್ಥಿಗಳಲ್ಲಿ ದೇಶಾಭಿಮಾನ ಮೂಡಿಸಲು ಭಾರತೀಯ ಯೋಧರಿಂದ ಶೌರ್ಯ ಸಾಹಸದ ಪಾಠ ಬೋಧನೆ ಮಾಡಿಸಲಾಗುವುದು.
ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ಮೂಲಕ ಸಂಗೀತ ಹಾಗೂ ಸಾಂಸ್ಕೃತಿಕ ಮನೋರಂಜನೆಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು. ಪ್ರತಿ ಬ್ಯಾಚ್ಗೆ ಸ್ನೇಹ ಸಮ್ಮೇಳನ ಹಮ್ಮಿಕೊಂಡು ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಲಾಗುವುದು. ಸಂಸ್ಥೆಯ ಸಂಸ್ಥಾಪಕರು, ಆಡಳಿತ ಮಂಡಳಿ, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವತಿಯಿಂದ ಸ್ಯಾಟಲೈಟ್ ಕೋಚಿಂಗ್ ವಿದ್ಯಾಸಂಸ್ಥೆಗೆ ಪ್ರವೇಶ ಬಯಸುವ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇದು ನಮ್ಮ ವಿಶ್ವನಾಥ ವಾಜಂತ್ರಿಯವರ ಸಾರಥ್ಯದಲ್ಲಿ ಸಾಗುತ್ತಿರುವ ಗುಣಮಟ್ಟ ಶಿಕ್ಷಣ ನೀಡುತ್ತಿರುವ ಏಕೈಕ ವಿದ್ಯಾ ಕೇಂದ್ರವಾಗಿ ಸಂಕೇಶ್ವರ ಪಟ್ಟಣದಲ್ಲೇ ಪ್ರಸಿದ್ಧಿ ಪಡೆದಿದೆ.
ಆ ರೀತಿ ನಾವು ಹಕ್ಕುಗಳ ಜೊತೆ ಕರ್ತವ್ಯಗಳನ್ನು
ಟೈಮ್ ಆಗ್ತದೆ, 5 ಮಿನಿಟ್ಸ್, 5 ಮಿನಿಟ್ಸ್ ಹತ್ತಂಗಿಲ್ಲ. ಖರೆ ಇದನ್ನೆಲ್ಲ ನೀವು ಕೂತ್ರಿ ಅಂತಂದ್ರೆ ಒಂದೊಂದು ಮಿನಿಟ್.
Gold is dash precious metal. ಇವ್ ನೀವೀಗ ಏನ್ ಮಾಡ್ಬೇಕು? ಎಲ್ಲಿ ಎ ಹಚ್ಬೇಕು, ಎಲ್ಲಿ ಆನ್ ಹಚ್ಬೇಕು, ಎಲ್ಲಿ ದ ಹಚ್ಬೇಕು, ಅದನ್ನ ಕ್ಲಿಯರ್ ಆಗಿ ನೀವು ಏನ್ ಮಾಡ್ಬೇಕೀಗ ಐಡೆಂಟಿಫೈ ಮಾಡಿ.
ಎಷ್ಟು ಚಾಪ್ಟರ್ಸ್ ಕಲಿತೀನಿ? ಮೂರು ಚಾಪ್ಟರ್ಸ್ ಅನ್ನ ಕಲಿತೀನಿ, ಹೌದಾ? ಸೊ ರಿಪ್ರೊಡಕ್ಷನ್ ಒಳಗಡೆ ಮೂರು ಚಾಪ್ಟರ್ಸ್ ಬಗ್ಗೆ ಕಲಿತೀನಿ. ಆ ಮೂರು ಚಾಪ್ಟರ್ಸ್ ಯಾವ್ದಪ್ಪ ಅಂತಂದ್ರೆ
ವಾಸ್ಕೋಡಿಗಾಮ ಬಂದ ನಂತರ ಏನಾಗ್ತದಪ್ಪ ಅಂದ್ರೆ, ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಪೋರ್ಚುಗೀಸರ ವೈಸರಾಯ ಆಗಿರ್ತಕ್ಕಂಥ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಬರ್ತಾನೆ. ಈ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾದ ಒಂದು ನೀತಿ ಇರ್ತದೆ. ಏನಪ್ಪಾ ಅಂದ್ರೆ, ಇವನು ಭೂಮಿಯ ಮೇಲೆ ಆಧಿಪತ್ಯವನ್ನ ಸ್ಥಾಪಿಸುವುದಕ್ಕಿಂತ ಭೂಮಿ
ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ Janaseva Suddi 9113002070.